ಆಟೋ ಚಾಲಕನ ಮಗನನ್ನ ಇಷ್ಟೊಂದು ಸಾಧನೆಯ ಶಿಖರಕ್ಕೆ ತೆಗೆದುಕೊಂಡು ಹೋಗಿದ್ದಾನೆ. ಆಟೋ ಓಡಿಸಿ ತನ್ನ ಮಗನನ್ನ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿಸಿ ಪಿಯುಸಿಯಲ್ಲಿ 90% ಅನ್ನ ಬರುವ ಹಾಗೆ ಮಾಡಿದ್ದಾರೆ.
ನಾವು 1 to 7 ಬಂದು ನಮ್ಮ ಹಳ್ಳಿಯಲ್ಲಿ ಒಬ್ಬ ಬಂಡಿಯಲ್ಲಿ ಮುಗಿಸಿದ್ವಿ ಸರ್. ಬೇಗನೆ ಎದ್ದು ಎಲ್ಲ ಶಿಸ್ತಾಗಿ ಟೈಮ್ ಟೇಬಲ್ ಹಾಕೊಂಡು ಎಲ್ಲ ಚೆನ್ನಾಗಿ ನನ್ನಲ್ಲಿ ಏನಾರು ಒಂದು ಕೊರತೆ ಇದ್ರೆ ಶಿಕ್ಷಕರು ತಿದ್ದುವಂತ ಪ್ರಯತ್ನ ಮಾಡ್ತಿದ್ರು ಸರ್.
ಅವಾಗ
ಜಾಸ್ತಿ ಓದ್ತಿದ್ವಿ ಸರ್, ಮತ್ತೆ ಸ್ಪೋರ್ಟ್ಸ್ ಅನ್ನ ಆಡ್ತಿದ್ವಿ ಸರ್. ಕಬಡ್ಡಿ, ಹಿಂಗೆ ಕಬಡ್ಡಿ.
ಆಡ್ತಿದ್ರಿ. ಯಾವ ಆಟಗಳು ಇಷ್ಟ ಇದ್ವು ನಿಮ್ಗೆ?
ನಂಗೆ ಕಬಡ್ಡಿ ಬಹಳ ಇಷ್ಟ ಸರ್.
ಕಬಡ್ಡಿ. ನಿಮ್ಮ ಪ್ರಾಥಮಿಕ ಶಿಕ್ಷಣದಲ್ಲಿ ಯಾವ ಶಿಕ್ಷಕರು ನಿಮಗೆ ಬಹಳ ಮೆಚ್ಚುಗೆಯ ಶಿಕ್ಷಕರಾಗಿದ್ದರು?
ಮೆಚ್ಚುಗೆ ಅಂದ್ರೆ ವಿನಾಯಕ್ ಸರ್ ಅಂತ ಸರ್.
ವಿನಾಯಕ್ ಸರ್.
ಸಿದ್ದೇಶ್ವರ ಮಠ ಸರ್, ಅದು ಮಠ ಟ್ರಸ್ಟ್ ರೀ ನಮ್ದು ಹೈಸ್ಕೂಲ್ ರೀ.
ನೀವು ಮಠದಲ್ಲಿ ಓದಿರೋರು.
ಹ್ಞೂ,
ಮುಂದೆ ನೀವು ಏನ್ ಆಗ್ಬೇಕಂತ ಅನ್ಕೊಂಡಿದ್ದೀರಿ?
ನಾವು ಪೊಲೀಸ್ ಆಗ್ಬೇಕು ಅನ್ಕೊಂಡ್ವಿ. ಪ್ರತಿಯೊಂದು ಕಚೇರಿ ಯಾವ ಪಂಚಾಯತಿಗೆ ಹೋದ್ರು ಒಂದ್ ಸಣ್ಣ ಕೆಲಸ ಆಗ್ಬೇಕಂದ್ರೆ ಲಂಚ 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 ಸರ್. ಇದನ್ನ ನಾವು ತಡೆಗಟ್ಟಬೇಕನ್ನೋ ಇಂದ ಪೊಲೀಸ್ ಜಾಬ್ ಅನ್ನ ಆಯ್ಕೆ ಮಾಡ್ಕೊಂಡು ಗುರಿ ಸರ್.
ಪೊಲೀಸ್ ಅಧಿಕಾರಿಗಳ.
ನಮಸ್ಕಾರ ವೀಕ್ಷಕರೇ, ನಾನೊಬ್ಬ ಆಟೋ ಚಾಲಕನ ಮಗನಾಗಿ ಇಷ್ಟೊಂದು ವಿದ್ಯಾಭ್ಯಾಸ ಮಾಡಲು ನಮ್ಮಪ್ಪ ಹಗಲು ರಾತ್ರಿ ಅನ್ನೋದೇ ದುಡಿದು ನನ್ನನ್ನು ವಿದ್ಯಾಭ್ಯಾಸ ಮಾಡಿಸಿದ್ದಾರೆ. ಆದ್ದರಿಂದ ನಾನು ಇಷ್ಟು ಪರ್ಸೆಂಟೇಜ್ ಮಾಡಲು ಸಾಧ್ಯವಾಯಿತು. ಬಡತನದಿಂದ ಹೊರಬರಲು ಶಿಕ್ಷಣ ಒಂದೇ ಕಾರಣವಾಗುವುದು. ಆದ್ರಿಂದ ಶಿಕ್ಷಣವನ್ನು ಒಂದು ಆಯುಧವನ್ನು ಮಾಡಿಕೊಳ್ಳಿ ಬಡತನದ ವಿರುದ್ಧ ಹೋರಾಡಲು ಎಂದು ಹೇಳಲು ನಾನು ಇಷ್ಟಪಡುತ್ತೇನೆ.
ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಒಂದು ವಿಶೇಷವಾದಂತಹ ಮಾಹಿತಿಯನ್ನ ತೆಗೆದುಕೊಂಡು ಬಂದಿದ್ದೀನಿ. ಒಂದು ಹಳ್ಳಿಯಲ್ಲಿ ಆಟೋ ಚಾಲಕನಾಗಿ ಆಟೋ ಚಾಲಕನ ಮಗನನ್ನ ಇಷ್ಟೊಂದು ಸಾಧನೆಯ ಶಿಖರಕ್ಕೆ ತೆಗೆದುಕೊಂಡು ಹೋಗಿದ್ದಾನೆ. ಮಗನು ಓದ್ಬೇಕು, ಮಗ ಬೆಳಿಬೇಕು ಅಂತಕ್ಕಂಥ ಅಭಿಲಾಷೆಯಿಂದ ಆಟೋ ಓಡಿಸಿ ತನ್ನ ಮಗನನ್ನ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿಸಿ ಪಿಯುಸಿಯಲ್ಲಿ 90% ಅನ್ನ ಬರುವ ಹಾಗೆ ಮಾಡಿದ್ದಾರೆ. ನೇರವಾಗಿ ಆ ವಿದ್ಯಾರ್ಥಿಯನ್ನ, ಆ ಪರ್ಸೆಂಟೇಜ್ ಮಾಡಿರ್ತಕ್ಕಂತಹ ಆ ವ್ಯಕ್ತಿಯನ್ನ ನಾವು ಮಾತನಾಡ್ಸೋಣ. ಬನ್ನಿ ವೀಕ್ಷಕರೇ, ಇದು ಬಹಳ ವಿಶೇಷವಾಗಿರ್ತದೆ. ಯಾಕೆ ಹೇಳಿದ್ನಿ ಅಂತಂದ್ರೆ, ಈಗ 90%ಗಿಂತ ಹೆಚ್ಚಿಗೆ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳು ಇದ್ದೇ ಇರ್ತಾರ, ಬಟ್ ನಮ್ಗೆ ಅದು ಬೇಕಾಗಿಲ್ಲ. ಯಾಕೆ ಅಂತಂದ್ರೆ ಈ 90% ಮಾಡ್ಬೇಕಾದ್ರೆ ಆ ವಿದ್ಯಾರ್ಥಿ ಎಷ್ಟೆಲ್ಲ ಕಷ್ಟವನ್ನ ಪಟ್ಟ, ಅದ್ರ ಜೊತೆಗೆ ಆ ತಂದೆ ಈ ಆಟೋವನ್ನ ಓಡಿಸ್ತಾ ಎಷ್ಟೆಲ್ಲ ಕಷ್ಟಗಳನ್ನ ತೆಗೆದುಕೊಂಡು ಆಟೋವನ್ನ ಓಡಿಸಿ ತನ್ನ ಮಗನನ್ನ ಓದಿಸಿದನಲ್ಲ, ಅದು ಬಹಳ ಮುಖ್ಯ ಆಗ್ತದೆ ಅಂತ ಹೇಳ್ತಾ ನಾವು ನೇರವಾಗಿ ಆ ಒಬ್ಬ ವಿದ್ಯಾರ್ಥಿಯನ್ನ ಮಾತನಾಡ್ಸೋಣ. ಬನ್ನಿ ವೀಕ್ಷಕರೇ, ಹೆಚ್ಚಿನ ಮಾಹಿತಿಯನ್ನ ಆ ವಿದ್ಯಾರ್ಥಿಯಿಂದ ಕೇಳಿ ಪಡೆದುಕೊಳ್ಳೋಣ. ಸಾಧನೆಯನ್ನ ಹೇಗ್ ಮಾಡಿದ್ರು ಅಂತಕ್ಕಂಥದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಕಲೆ ಹಾಕೋಣ. ನಮಸ್ಕಾರ.
ನಮಸ್ಕಾರ ಸರ್.
ಓಕೆ, ನಮ್ದೊಂದು ಸಣ್ಣದೊಂದು ಪರಿಚಯವನ್ನು ಮಾಡಿಕೊಡಿ.
ಸರ್, ನನ್ನ ಹೆಸರು ನಿಂಗಪ್ಪ ಅಂತ, ನಮ್ಮ ಅಪ್ಪನ ಹೆಸರು ಹುಸೇನಪ್ಪ ಅಂತ, ನಮ್ಮ ತಾಯಿ ಹೆಸರು ದೇವಮ್ಮ ಅಂತ.
ನಮಸ್ಕಾರ.
ನಮ್ಮಪ್ಪ ಬಂದು ಪ್ರಾಪರ್ ಆಗಿ ಆಟೋ ಚಾಲಕ ಸರ್.
ನಿಮ್ ತಂದೆಯವರ ಆಟೋ ಚಾಲಕರು.
ಆಟೋ ಚಾಲಕ ಸರ್.
ಓಕೆ.
ನಮ್ಮವ್ರು ಬಂದು ಹೊಲ ಮನೆ ಕೆಲಸ ಮಾಡ್ತಾರೆ ಸರ್.
ನಿಮ್ ತಾಯಿಯವರು ಹೊಲ ಮನೆ ಕೂಲಿ ಕೆಲಸವನ್ನು ಮಾಡ್ತಾರೆ, ಆಟೋ ಚಾಲಕರು.
ನಮ್ಮ ಅಪ್ಪವರು ಆಟೋ ಚಾಲಕ ಸರ್. ಆಟೋ ಚಾಲಕ ಸರ್.
ನಿಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಎಲ್ಲಿ ಮುಗಿಸಿದ್ರಪ್ಪ?
ನಾವು 1 to 7 ಬಂದು ನಮ್ಮ ಹಳ್ಳಿಯಲ್ಲಿ ಒಬ್ಬ ಬಂಡಿಯಲ್ಲಿ ಮುಗಿಸಿದ್ವಿ ಸರ್.
ಹೋಬಳಿ ಬಂಡಿ, ಇದೇ ಊರಲ್ಲಿ, ಇದೇ ಗ್ರಾಮದಲ್ಲಿ ಮುಗಿಸಿದ್ರಿ.
ಇದೆ ಸರ್, ಇದೆ ಸರ್.
ಓಕೆ. ಆಮೇಲೆ ಇದಾದ ನಂತರ ಅಲ್ಲಿ ಪ್ರಾಥಮಿಕ ಶಿಕ್ಷಣವನ್ನ ಕಲಿಯುವಾಗ ಯಾವ ರೀತಿಯಾಗಿ ವಿದ್ಯಾಭ್ಯಾಸ ಮಾಡ್ತಿದ್ರಪ್ಪ?
ಬಹಳ ಚೆನ್ನಾಗಿ ಬೇಗನೆ ಎದ್ದು ಎಲ್ಲ ಶಿಸ್ತಾಗಿ ಟೈಮ್ ಟೇಬಲ್ ಹಾಕೊಂಡು ಎಲ್ಲ ಚೆನ್ನಾಗಿ ಆವಾಗ್ಲಿಂದಾನ ನಮ್ ಎಲ್ಲ ಶಿಸ್ತು ಓದ್ತಿದ್ವಿ ಸರ್.
ಅವಾಗಲೇ ಟೈಮ್ ಟೇಬಲ್ ಹಾಕೋತಿದ್ರಿ ನೀವು? ಹಾ, ಓಕೆ. ಈಗ ಅಲ್ಲಿ ಪ್ರಾಥಮಿಕ ಶಿಕ್ಷಣವನ್ನ ಕಲಿಯುವಾಗ ಶಿಕ್ಷಕರ ಜೊತೆಗೆ ಒಡನಾಟ ಹೇಗಿತ್ತು ಅವಾಗ?
ತುಂಬಾ ಚೆನ್ನಾಗಿತ್ತು ಸರ್. ನನ್ನಲ್ಲಿ ಏನಾರೋ ಒಂದು ಕೊರತೆ ಇದ್ರೆ ಶಿಕ್ಷಕರು ತಿದ್ದುವಂತ ಪ್ರಯತ್ನ ಮಾಡ್ತಿದ್ರು ಸರ್.
ನೀವು ನಿಮ್ಗೆ ಏನಾರ ಪ್ರಾಬ್ಲಮ್ ಬಂದ್ರ, ಡೌಟ್ಸ್ ಬಂದ್ರ ಅವ್ರನ್ನೆಲ್ಲ
ಶಿಕ್ಷಕರನ್ನ ಹೋಗಿ ನೇರವಾಗಿ ಕೇಳಿ ಬಗೆಹರಿಸಿದ್ವಿ ಸರ್.
ಕೇಳ್ತಿದ್ರಿ? ಮತ್ತೇನೆಲ್ಲ ಮಾಡ್ತಿದ್ರಿ ಅವಾಗ ಪ್ರಾಥಮಿಕ ಶಿಕ್ಷಣ ಅಂತ ಬಂದ್ರೆ? ಈಗ ಆಟೋಟಗಳನ್ನ ಆಡ್ತಿದ್ರು. ಪ್ರಾಥಮಿಕ ಶಿಕ್ಷಣ ಅಂತಂದ್ರ ಸ್ವಲ್ಪ ಮಕ್ಕಳಿಗೆ ಆಟಗಳ ಬಗ್ಗೆ ಜಾಸ್ತಿ ಇರ್ತಾ ಇತ್ತು.
ಹ್ಞೂ,
ಅಂತ ಸಂದರ್ಭದಲ್ಲಿ ನೀವು ಜಾಸ್ತಿ ಆಟ ಆಡ್ತಾ ಇದ್ರ, ಓದ್ತಿದ್ರ, ಏನ್ ಮಾಡ್ತಿದ್ರಿ?
ಜಾಸ್ತಿ ಓದ್ತಿದ್ವಿ ಸರ್. ಮತ್ತೆ ಸ್ಪೋರ್ಟ್ಸ್ ಆಡ್ತಿದ್ವಿ ಸರ್. ಕಬಡ್ಡಿ, ಹಿಂಗೆ ಕಬಡ್ಡಿ.
ಆಡ್ತಿದ್ರಿ. ಯಾವ ಆಟಗಳು ಇಷ್ಟ ಇದ್ವು ನಿಮ್ಗೆ?
ನಂಗೆ ಕಬಡ್ಡಿ ಭಾಳ ಇಷ್ಟ.
ಕಬಡ್ಡಿ ಆಟಗಳು ಇಷ್ಟ.
ಹ್ಞೂ,
ಮತ್ತೆ ಬೇರೆ ಪುಸ್ತಕಗಳನ್ನು ಓದುವಂತ ಆಸಕ್ತಿ ಇತ್ತ?
ಅಷ್ಟೇನು ಇದ್ದಿಲ್ಲ ಸರ್, ಸಿಲೆಬಸ್ ಜಾಸ್ತಿ.
ಸಿಲೆಬಸ್ ಓದ್ತಾ ಇದ್ರಿ. ಸರಿ. ಈಗ ನಿಮ್ಮ ಪ್ರಾಥಮಿಕ ಶಿಕ್ಷಣದಲ್ಲಿ ಯಾವ ಶಿಕ್ಷಕರು ನಿಮಗೆ ಬಹಳ ಮೆಚ್ಚುಗೆಯ ಶಿಕ್ಷಕರಾಗಿದ್ದರು?
ನಮ್ಮ ಮೆಚ್ಚುಗೆ ಅಂದ್ರೆ ವಿನಾಯಕ್ ಸರ್ ಅಂತ ಸರ್.
ವಿನಾಯಕ್ ಸರ್.
ಹ್ಞೂ,
ಅವ್ರು ಯಾವ ನಿಮಗೆ ವಿಷಯ ಹೇಳ್ತಾ ಇದ್ರು?
ನಮಗೆ ಹಿಂದಿ ಹೇಳ್ತಿದ್ರು ಸರ್.
ಹಿಂದಿ ಹೇಳ್ತಾ ಇದ್ರು.
ಹ್ಞೂ
ಬಹಳ ಸಂತೋಷ. ಹಿಂದಿ ಅಂದ್ರೆ ನಿಮ್ಗೆ ಬಹಳ ಇಷ್ಟ ಆಗ್ತಿತ್ತ?
ಹ್ಞೂ.
ಓಕೆ. ಮತ್ತೆ ಯಾವ ಸಬ್ಜೆಕ್ಟ್ ನಿಮ್ಗೆ ಇಷ್ಟ ಪ್ರೈಮರಿಯಲ್ಲಿ, ಪ್ರಾಥಮಿಕದಲ್ಲಿ?
ಸಮಾಜ ಅಷ್ಟೇ, ಸೋಷಲ್.
ಸಮಾಜ. ಓಕೆ. ಈಗ ಹೈಸ್ಕೂಲಿಗೆ ಹೋಗೋಣ.
ಹ್ಞೂ,
ಈಗ ಹೈಸ್ಕೂಲ್ ಅನ್ನ ನೀವ್ ಎಲ್ಲಿ ಕಲ್ತ್ರಿ?
ಕೊಪ್ಪಳದಲ್ಲಿ ಕಲ್ತೀವಿ.
ಅಲ್ಲಿ ಒಂದಷ್ಟು ನಿಮ್ಮ ಅನಿಸಿಕೆಗಳನ್ನ, ನಿಮ್ಮ ವಿಚಾರವನ್ನ ವ್ಯಕ್ತಪಡಿಸ್ರಿ.
ಅಲ್ಲಿ ಎಲ್ಲ ನಮ್ಮದು ಇದು ಗವಿಸಿದ್ದೇಶ್ವರ ಮಠ ಸರ್. ಅದು ಮಠ ಟ್ರಸ್ಟ್ ರೀ ನಮ್ದು ಹೈಸ್ಕೂಲ್ ರೀ.
ನೀವು ಮಠದಲ್ಲಿ ಓದಿರೋರು?
ಹ್ಞೂ, ನಮ್ಮ ಮಠದ ಟ್ರಸ್ಟ್ ರೀ. ಅಲ್ಲೆಲ್ಲ ಬೆಳಗ್ಗೆ ಬಂದು ಬೇಗನೆ ಎಬ್ಬಿಸಿ ಎಲ್ಲ ಸಂಸ್ಕಾರ ಶಿಸ್ತು ಎಲ್ಲ ಕಲಿಸ್ತಿದ್ರು ಸರ್.
ಮಠದಲ್ಲಿ?
ಹ್ಞೂ ಸರ್.
ಹಾ ಹಾ
ಡೈಲಿ ಟೈಮ್ ಟೇಬಲ್ ಇಷ್ಟು ಗಂಟೆಗೆ ಓದಬೇಕು.
ಹೇಳಿ, ಅದು ಯಾವ್ಯಾವ ಹೇಳ್ತಿದ್ರಿ, ಏನೇನ್ ಮಾಡ್ತಿದ್ರಿ ಅದನ್ನೆಲ್ಲ?
ಮುಂಜಾನೆ ಬೆಳಗ್ಗೆ 4:30ಗೆ ಹಿಂಗೆ ಹೇಳ್ಬೇಕು ಸರ್. ಅಲ್ಲಿ ಹೇಳಿ ಮಖ ತಕೊಂಡು ಓದಕ್ ಕುಂದ್ರಬೇಕು ಸರ್.
ಹಾ. ಹ್ಮ್
ಓದಕ್ ಕುಂತ್ಮೇಲೆ ಒಂದ್ 8 ಗಂಟೆ ತನಕ ಹಾಲ್ ಹಾಕ್ತಾರೆ ಸರ್. ಅಂದ್ರೆ ಹಾಲ್ ಅಂದ್ರೆ ಹುಡ್ರನ್ನೆಲ್ಲ ಕುಂದ್ರಿಸಿ ಓದಕ್ ಹಚ್ತಾರೆ ಸರ್.
ಹ್ಮ್
ಅಲ್ಲಿ ಓದ್ತಿದ್ವಿ ಸರ್.
ಹ್ಮ್
ಆಮೇಲೆ ಟಿಫಿನ್ಗೆ ಬೆಲ್ ಹಾಕ್ತಿತ್ತು ಸರ್.
ಹಾ.
ಮತ್ತೆ 8 ಗಂಟೆಗೆ ಹಾಕ್ತಿತ್ತು ಸರ್, ಟಿಫಿನ್ ಬೆಲ್ ಹಾಕ್ತಿತ್ತು ಸರ್.
ಎಷ್ಟು ಗಂಟೆ ಅದು ಟಿಫಿನ್ ನಿಮ್ದು? 8 ಗಂಟೆಗೆ ಟಿಫಿನ್ ನಿಮ್ಗೆ. ಹ್ಮ್ ಹ್ಮ್
ಮತ್ತೆ 8 ಗಂಟೆಗೆ ಸ್ಕೂಲ್ ಬಟ್ಟೆ ಜಳಕ ಮಾಡ್ಕೊಂಡು ಸ್ಕೂಲ್ ಬಟ್ಟೆ ಹಾಕೊಂಡು ಸ್ಕೂಲಿಗೆ ಹೋಗ್ತಿದ್ವಿ ಸರ್.
ಹ್ಮ್ ಹ್ಮ್
ಅಲ್ಲಿ ಸೇಮ್ 7 ಪೀರಿಯಡ್ ನಡೀತಿದ್ವಿ ಸರ್, ಬೆಳಗ್ಗೆಯಿಂದ ಸಾಯಂಕಾಲವರೆಗೂ.
ಹಾ. ಹ್ಮ್
ಮತ್ತೆ ಸ್ಕೂಲ್ ಮುಗಿಸ್ಕೊಂಡ್ ಬಂದು ಮತ್ತೆ ಟ್ಯೂಷನ್ ಇರ್ತಿತ್ತು ಸರ್ ನಮ್ಮಲ್ಲಿ ಮಠದಲ್ಲಿ.
ಹ್ಮ್
ಟ್ಯೂಷನ್ 2 ಅವರ್ ಇರ್ತಿತ್ತು ಸರ್, 6 to 8.
ಹ್ಮ್.
ಮತ್ತೆ 8 ಅವರ್ಲಿಂದ ಬಂದು ಒಂದು 10 ಗಂಟೆ ತನಕ ಹಿಂಗೆ ಓದ್ ಸರ್. ಮತ್ತೆ ಮಲ್ಕೊಳ್ಳೋದು ಮುಂಜೆ, ಮತ್ತೆ ಬೆಳಗ್ಗೆ 4:30ಗೆ ಎದ್ದೇಳೋದು.
ಹ್ಞೂ.
ದಿನ ಇದೇ ರುಟೀನ್ ಆಗ್ತಾ ಇತ್ತು.
ಇದೇ ರುಟೀನ್ ಆಗ್ತಿತ್ತು.
ಓಕೆ, ನೀವು 10ನೇ ತರಗತಿಯನ್ನ ಓದ್ತಕ್ಕಂಥ ಸಂದರ್ಭದಲ್ಲಿ ನೀವು ಯಾವ ರೀತಿಯಾಗಿ ಅಭ್ಯಾಸ ಮಾಡಿದ್ರಿ?
ಭಾಳ ಹಾರ್ಡ್ ವರ್ಕ್ ಮಾಡಿದ್ವಿ ಸರ್ 10ನೇ ಕ್ಲಾಸ್ ಇದ್ದಾಗ.
ಹಾರ್ಡ್ ವರ್ಕ್ ಮಾಡಿದ್ರಿ, ಚೆನ್ನಾಗಿ ಓದ್ತಾ ಇದ್ರಿ.
ಹ್ಞೂ ರೀ. ಹ್ಞೂ ರೀ, ಕ್ವಶನ್ ಪೇಪರ್ ಬಿಡ್ತಿದ್ವಿ ಸರ್.
ಈ ಕೆಲವು ಜನ ಹಾಸ್ಟೆಲ್ ಇದ್ರೆ ಟೈಮ್ ಟು ಟೈಮ್ ಅವರು ಕೆಲವರು ನಿಯಮಗಳನ್ನ ಪಾಲನೆ ಮಾಡ್ತಿರಲ್ಲ, ಮಲಗ್ತಿರ್ತಾರ.
ಹ್ಞೂ.
ನೀವು ಹೇಗೆ ವೈಯಕ್ತಿಕವಾಗಿ ಓದಿದ್ರಿ?
ವೈಯಕ್ತಿಕ ಅನ್ನೋದಕ್ಕಿಂತ ಅಲ್ಲಿ ಸಿಸ್ಟಮ್ ಹಂಗಿತ್ತು ಸರ್. ಅಲ್ಲಿ ಓದ್ಲೇಬೇಕಾದ ಪರಿಸ್ಥಿತಿ ಇತ್ತು. ಮತ್ತೆ ಅಲ್ಲಿ ಸರ್ಗಳೆಲ್ಲ ಇಷ್ಟು ಗಂಟೆಗೆ ಓದ್ಬೇಕು, ಇಷ್ಟು ಗಂಟೆಗೆ ಎಲ್ಲ, ಮಠದ ವಾತಾವರಣ ಭಾಳ ಸ್ಟ್ರಿಕ್ಟ್ ಇತ್ತು ಸರ್.
ಆ ನಂತರ ಅಲ್ಲಿ ನಿಮ್ಮ SSLC ವಿದ್ಯಾಭ್ಯಾಸದ ಪರ್ಸೆಂಟೇಜ್ ಏನು?
86 ಆಯ್ತು ಸರ್.
86 ಮಾಡಿದ್ರಿ ಅವಾಗ.
ಹ್ಞೂ.
ಓಕೆ, ಆಮೇಲೆ 86 ಮಾಡಿದ್ರಿ.
ಹ್ಞೂ.
ನೀವು ಮುಂದೆ ವಿದ್ಯಾಭ್ಯಾಸ ಏನ್ ಮಾಡ್ಬೇಕಂತ ತೀರ್ಮಾನ ಮಾಡ್ಕೊಂಡು ಮೊದ್ಲೇ ಮಾಡ್ಕೊಂಡಿದ್ರ ಅಥವಾ ಆಮೇಲೆ ಪರ್ಸೆಂಟೇಜ್ ಆದ್ಮೇಲೆ ಮಾಡಿದ್ರ?
ಇಲ್ರಿ, ನಾವು ಮೊದ್ಲ ಪರ್ಸೆಂಟೇಜ್ ಆಗಲ್ಲ, ಆಮೇಲೆ ನೋಡೋಣ ಅನ್ಕೊಂಡಿದ್ವಿ ಸರ್.
ಅನ್ಕೊಂಡಿದ್ರ?